Hi friends, ಎಲ್ಲರೂ ಕೂಡ ನನ್ನ ಚಾನಲ್ಗೆ ಸ್ವಾಗತ ಹೇಳ್ತಾ ನೋಡಿ, K R T T exam ಈಗ ಒಂದು ನೋಟಿಫಿಕೇಶನ್ ಅಧಿಸೂಚನೆ ಹೊರಡಿಸಲಾಗಿದೆ. ನೆಕ್ಸ್ಟ್ ಗುರುವಾರದಿಂದ ಅಪ್ಲಿಕೇಶನ್ ಪ್ರಾರಂಭವಾಗುತ್ತೆ. ಡಿಸೆಂಬರ್ ಏಳರಂದು ಪರೀಕ್ಷೆ ಪ್ರಾರಂಭ ಇದೆ. ಹಾಗಾದರೆ psychology ಎಲ್ಲ ವಿದ್ಯಾರ್ಥಿಗಳಿಗೆ K K R T T ಪರೀಕ್ಷೆ ಬರೆಯುವಂತಹ ಪೇಪರ್ ಒನ್, ಪೇಪರ್ ಟು ವಿದ್ಯಾರ್ಥಿಗಳಿಗೆ psychology ಅಂದರೆ ತುಂಬ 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 ಸ್ಟ್ರಿಕ್ಟ್ ಇರುತ್ತೆ. ಹಾಗಾದರೆ ಇವತ್ತಿನ ಒಂದು ವಿಡಿಯೋದಲ್ಲಿ psychology ಇಂಪಾರ್ಟೆಂಟ್ ಕ್ವಶನ್ಸ್ಗಳು, ಒಂದು ಕ್ವಶನ್ಸಿಗೆ ಮತ್ತೆ ರಿಲೇಟೆಡ್ ಇರುವಂತಹ ಬೇರೆ ಕ್ವಶನ್ಸ್ಗಳು ಕೂಡ ಈ ಒಂದು ವಿಡಿಯೋದಲ್ಲಿ ಕೊಡ್ತಾ ಇದ್ದೇನೆ. ಬನ್ನಿ, ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ, ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಯಾಕಂದರೆ ಬೇರೆ ಇಂತಹ ವಿಡಿಯೋಸ್ಗಳು ಹಲವಾರು ಇದೆ. ಓಕೆ, ಬನ್ನಿ. ಹಾಗಾದರೆ ಮೊಟ್ಟ ಮೊದಲನೇ ಕ್ವಶನ್ ನೋಡಿ, ವೈವಿಧ್ಯಮಯ ವಿದ್ಯಾರ್ಥಿಗಳಿರುವಂತಹ ಒಳಗೊಳ್ಳುವ ತರಗತಿಯಲ್ಲಿ ಸಹಕಾರಿ ಕಲಿವು ಮತ್ತು ಸಮವರ್ತಿ ಕಲಿಕೆ ಇವು ಏನನ್ನು ಸೂಚಿಸುತ್ತದೆ ಅಂತ ಇಲ್ಲಿ ಕೇಳಿದ್ದಾರೆ. ಅಂದರೆ ಇಲ್ಲಿ ಪೆಡಾಗಜಿಗೆ ಸಂಬಂಧಪಟ್ಟಂತಹ ಕ್ವಶನ್ಸ್ಗಳು ಮತ್ತು ನಾರ್ಮಲ್ ಕ್ವಶನ್ಸ್ಗಳು ಎಲ್ಲವೂ ಕೂಡ ಟ್ವಿಸ್ಟಾಗಿ ಕೇಳಿದಂತಹ ಕ್ವಶನ್ಸ್ಗಳು ಕೂಡ ಇಲ್ಲಿ ಕೊಡಲಾಗಿದೆ. ನೋಡಿಲಿ, ಸಹಪಾಠಿಗಳೊಂದಿಗೆ ಹೋಲಿಸಿಕೊಳ್ಳುವುದನ್ನು ಕೆಲವೊಮ್ಮೆ ಉತ್ತೇಜಿಸುತ್ತದೆ. ಅಂದರೆ ಮೊದಲನೆಯ ಪ್ರಶ್ನೆಗೆ ನಾಲ್ಕು ಆಪ್ಷನ್ಸ್ಗಳನ್ನು ಕೊಟ್ಟಿದ್ದಾರೆ, ಹೌದಲ್ವಾ? ನೋಡಿ, ವೈವಿಧ್ಯಮಯ ವಿದ್ಯಾರ್ಥಿಗಳಿರುವಂತಹ ಒಳಗೊಳ್ಳುವ ತರಗತಿಯಲ್ಲಿ ಸಹಕಾರಿ ಕಲಿಯುವ ಮತ್ತು ಸಮವರ್ತಿ ಕಲಿಕೆಯನ್ನು ಏನೆಂದು ಹೇಳುತ್ತೇವೆ ಅಂತ ಇಲ್ಲಿ ನಾಲ್ಕು ಆಪ್ಷನ್ಸ್ ಕೊಟ್ಟಿದ್ದಾರೆ. ಅಂದರೆ ಸಹಪಾಠಿಗಳೊಂದಿಗೆ ಹೋಲಿಸಿಕೊಳ್ಳುವುದನ್ನು ಕೆಲವೊಮ್ಮೆ ಉತ್ತೇಜಿಸ್ತದ, ಮಕ್ಕಳಲ್ಲಿನ ಸ್ಪರ್ಧೆಯನ್ನು ಸಕ್ರಿಯವಾಗಿ ನಿರುತ್ತೇಜಿಸ್ತದ, ಸಹಪಾಠಿಗಳ ಸ್ವೀಕಾರ್ಯತೆಯ ಸಬಿ ಸುಲಭೀಕರಣವನ್ನು ಸಕ್ರಿಯವಾಗಿ ಉತ್ತೇಜಿಸ್ತದ ಮತ್ತು ಅಭ್ಯಾಸ ಮಾಡಬಾರದು ಮತ್ತು ವಿದ್ಯಾರ್ಥಿಗಳನ್ನು ಅವರ ಸಾಮರ್ಥ್ಯ ಆಧರಿಸಿ ವಿಂಗಡಿಸಬೇಕಾ ಅಂತ ನಾಲ್ಕು ಆಪ್ಷನ್ಸ್ ಕೇಳಿದಾಗ ಇಲ್ಲಿ ಪ್ರಶ್ನೆಯನ್ನು ವೈವಿಧ್ಯಮಯ ವಿದ್ಯಾರ್ಥಿಗಳಿರುವ ಒಳಗೊಳ್ಳುವ ತರಗತಿಯಲ್ಲಿ ಸಹಕಾರಿ ಕಲಿಯುವ ಮತ್ತು ಸಮವರ್ತಿ ಕಲಿಕೆಯನ್ನು ಏನೆಂದು ಹೇಳ್ತೀವಿ ಅಂದರೆ ಇಲ್ಲಿ ಆ ಉತ್ತರ ಏನಪ್ಪ ಅಂದರೆ ಸಹಪಾಠಿಗಳ ಒಂದು ಸ್ವೀಕಾರ್ಯತೆಯ ಸುಲಭೀಕರಣವನ್ನು ಸಕ್ರಿಯವಾಗಿ ಉತ್ತೇಜಿಸುತ್ತದೆ. ಓಕೆನಾ? ಇದು ಆನ್ಸರ್. ಅಂದರೆ ಇಲ್ಲಿ ನೋಡಿ, ಒಂದು ಸಮಸ್ಯೆ ಇರುವುದು ನಮ್ಮ ನಡುವಿನ ವ್ಯತ್ಯಾಸಗಳನ್ನು ಅಳಿಸಿ ಹಾಕುವುದರಲ್ಲಿ ಅಲ್ಲ, ಬದಲಾಗಿ ಯಾವುದೇ ವ್ಯತ್ಯಾಸಗಳಿದ್ದರೂ ನಾವೆಲ್ಲರೂ ಒಂದಾಗಿ ಇರುವುದು ಹೇಗೆ ಎಂಬುದು ಕಂಡುಕೊಳ್ಳುವುದರಲ್ಲಿ ಎಂಬ ರವೀಂದ್ರನಾಥ್ ಟ್ಯಾಗೋರ್ ಅವರ ಮಾತು ಸಂಯೋಜನೆ ಶಿಕ್ಷಣದ ಮಹತ್ವವನ್ನು ಇಲ್ಲಿ ಪ್ರತಿನಿಧಿಸುತ್ತೆ. ನೆನ್ಪಿಟ್ಕೊಳ್ಳಿ. ವಿವಿಧ ಸಾಮರ್ಥ್ಯಗಳನ್ನು ಹೊಂದಿರುವಂಥ ಸಾಮಾನ್ಯ ಮಕ್ಕಳು ವಿಶೇಷ ಅಗತ್ಯವುಳ್ಳ ಮಕ್ಕಳನ್ನು ಒಟ್ಟಾಗಿ ಸೇರಿಸಿ ಶಿಕ್ಷಣ ನೀಡುವ ಪ್ರಕ್ರಿಯೆಯನ್ನು ನಾವು ಸಮನ್ವಯ ಶಿಕ್ಷಣ ಎಂದು ನಾವು ಕರಿತೇವೆ. ಓಕೆ, ನೆಕ್ಸ್ಟ್, ಒಳಗೊಳ್ಳುವ ಶಿಕ್ಷಣದ ಪರಿಕಲ್ಪನೆಯು ಏನನ್ನು ಸೂಚಿಸುತ್ತದೆ? ಇಲ್ಲಿ ನಾಲ್ಕು ಆಪ್ಷನ್ಸ್ ಕೊಟ್ಟಿದ್ದಾರೆ. ಇದರಲ್ಲಿ ಯಾವುದು ಅಂದರೆ ಒಳಗೊಳ್ಳುವ ಶಿಕ್ಷಣದ ಪರಿಕಲ್ಪನೆಯು ಏನನ್ನು ಸೂಚಿಸುತ್ತದೆ ಅಂದಾಗ ಇಲ್ಲಿ ಸರಿಯಾದ ಒಂದು ಉತ್ತರ ಯಾವುದಪ್ಪ ಅಂದರೆ ವಿಶೇಷ ಶಾಲೆಗಳು ಅಥವಾ ತರಗತಿಗಳ ಬಳಕೆಯನ್ನು ನಿರಾಕರಿಸ್ತದೆ. ಅಂದರೆ ಸಮನ್ವಯ ಶಿಕ್ಷಣದ ಒಂದು ಪ್ರಕಾರ ಸಾಮಾನ್ಯ ಶಾಲೆಯಲ್ಲಿ ವಿಶೇಷ ಅಗತ್ಯವನ್ನು ಹೊಂದಿರುವಂತಹ ಮಕ್ಕಳನ್ನು ಸಾಮಾನ್ಯ ಮಕ್ಕಳೊಂದಿಗೆ ಸೇರಿಸಿ ಶಿಕ್ಷಣವನ್ನು ನೀಡಲಾಗ್ತದೆ. ಇದು ತುಂಬ ಇಂಪಾರ್ಟೆಂಟ್ ಇದೆ. ನೆಕ್ಸ್ಟ್, ತನ್ನ ವಿದ್ಯಾರ್ಥಿಗಳಲ್ಲಿ ಆಸಕ್ತಿಯನ್ನು ಮೂಡಿಸುವಂತಹ ಕ್ರಿಯಾತ್ಮಕ ಪದ್ಧತಿಗಳನ್ನು ಸಂಶೋಧಿಸುವ ಮತ್ತು ಅನ್ವಯಿಸುವ ಸಾಮರ್ಥ್ಯ ಒಬ್ಬ ಶಿಕ್ಷಕರಿಗೆ ಇದೆ. ಇದು ಸೂಚಿಸುವುದು ಅವರ ಒಂದು ಏನಪ್ಪಾ ಅಂದರೆ ಬುದ್ಧಿಶಕ್ತಿನ ಅಥವಾ ಕ್ರಿಯಾಶೀಲತೆನ, ಆಲೋಚನೆನ, ಅಭಿಕ್ಷಮತೆನ. ಉತ್ತರ ಯಾವುದು ಅಂದರೆ ಕ್ರಿಯಾಶೀಲತೆಯನ್ನು ಸೂಚಿಸುತ್ತದೆ. ನೆನಪಿಟ್ಕೊಳ್ಳಿ, ಕ್ರಿಯಾಶೀಲತೆಯನ್ನು ಸೂಚಿಸುತ್ತದೆ. ಅದರ ವಿಧ. ನೆಕ್ಸ್ಟ್, ಇವುಗಳಲ್ಲಿ ಯಾವುದು ಡಿಸ್ಲೆಕ್ಸಿಯಾದ ಒಂದು ಲಕ್ಷಣವಲ್ಲ? ಇದು ತುಂಬ ಸರಿ ಕೇಳ್ತಾರೆ. ಇಲ್ಲಿ ಕೊಡುವಂತಹ ಎಲ್ಲ ಪ್ರಶ್ನೆಗಳನ್ನು ಕೂಡ ಇಂಪಾರ್ಟೆಂಟ್, ನೆನ್ಪಿಟ್ಕೊಳ್ಳಿ. ಅಂದರೆ ಇದರಲ್ಲಿ ಯಾವುದು ಅಂದರೆ ಇವುಗಳಲ್ಲಿ ಯಾವುದು ಡಿಸ್ಲೆಕ್ಸಿಯಾದ ಒಂದು ಲಕ್ಷಣವಲ್ಲ ಅಂದರೆ ಇಲ್ಲಿ ಎಡಗೈ ಅಥವಾ ಬಲಗೈ ಬಳಕೆ, ನಿಖರವಾಗಿ ಓದುವುದು, ನಿಧಾನವಾಗಿ ಬರೆಯುವುದು, ಪದಗಳನ್ನು ಸ್ಮರಣೆಗೆ ತಂದುಕೊಳ್ಳುವಲ್ಲಿ ಕಠಿಣತೆ, ಇವು ಮೂರು ಕೂಡ ಡಿಸ್ಲೆಕ್ಸಿಯಾದ ಒಂದು ಉದಾಹರಣೆ ಲಕ್ಷಣಗಳು. ಆದರೆ ಎಡಗೈ ಅಥವಾ ಬಲಗೈ ಬಳಕೆ ಇದೆ ಅಲ್ವಾ, ಇದು ಯಾವುದೇ ರೀತಿ ಲಕ್ಷಣವಲ್ಲ. ಆದರೆ ನಿಖರವಾಗಿ ಓದುವುದು, ವೇಗ ಮತ್ತು ಗ್ರಹಿಕೆಯಲ್ಲಿ ಸಮಸ್ಯೆಗಳು, ನಿಧಾನವಾಗಿ ಬರೆಯುವುದು, ಪದಗಳನ್ನು ಸ್ಮರಣೆಗೆ ತಂದುಕೊಳ್ಳುವಲ್ಲಿ ನಾವು ಕಠಿಣತೆ, ಇವೆಲ್ಲವೂ ಕೂಡ ಡಿಸ್ಲೆಕ್ಸಿಯಾದ ಲಕ್ಷಣಗಳು. ನೆಕ್ಸ್ಟ್ ಬಂದ್ಬಿಟ್ಟು ಮಕ್ಕಳಲ್ಲಿ ಜ್ಞಾನಾತ್ಮಕ ಕೌಶಲ್ಯಗಳಲ್ಲಿನ ವ್ಯಕ್ತಿ ಭಿನ್ನತೆಗೆ ಒಂದು ಉದಾಹರಣೆ ಕೊಡಿಯಪ್ಪ ಅಂದರೆ ಯಾವುದು ಅಂದರೆ ಅದು ಕಲಿಕೆಯ ವೇಗ ಅಂತ ಹೇಳ್ಬೋದು ನಾವು. ನೋಡಿ, ವೈಯಕ್ತಿಕ ಭಿನ್ನತೆಗಳು ಒಬ್ಬರನ್ನು ಇನ್ನೊಬ್ಬರಿಗೆ ಹೋಲಿಸಿದಾಗ ಕಂಡುಬರುವಂಥ ವ್ಯಕ್ತಿ ವ್ಯತ್ಯಾಸಗಳು ಆಗಿರ್ತವೆ. ವ್ಯಕ್ತಿ ವ್ಯತ್ಯಾಸಗಳು ಮುಖ್ಯವಾಗಿ ಶಾರೀರಿಕ, ಬೌದ್ಧಿಕ, ಸಾಮಾಜಿಕ ಮತ್ತು ಭಾವನಾತ್ಮಕ ಕ್ಷೇತ್ರಗಳಲ್ಲಿ ಕಂಡುಬರುವಂಥದ್ದು. ಯಾವುದು ಮಕ್ಕಳಲ್ಲಿನ ಒಂದು ಜ್ಞಾನಾತ್ಮಕ ಕೌಶಲ್ಯಗಳಲ್ಲಿನ ವ್ಯಕ್ತಿ ಭಿನ್ನತೆಗೆ ಒಂದು ಉದಾಹರಣೆ ಅಂದರೆ ಅದು ಕಲಿಕೆಯ ವೇಗ ಅಂತಾನೆ ನಾವು ಹೇಳ್ಬೋದು. ಓಕೆ, ನೆಕ್ಸ್ಟ್ ಇನ್ನೊಂದು ಪ್ರಶ್ನೆ ಕೇಳಿದ್ದಾರೆ ಇಲ್ಲಿ, ತರಗತಿಗಳಲ್ಲಿನ ಲಿಂಗ ತಾರತಮ್ಯದ ಒಂದು ಪರಿಣಾಮ ಏನು ಅಂತ ಕೇಳ್ತಾರೆ. ಇಲ್ಲಿ ಉತ್ತರ ಯಾವುದು ಅಂದರೆ ಇಲ್ಲಿ ಪರಿಪೂರ್ಣ ವಿಕಾಸ ಮತ್ತು ಕಲಿಕೆಯನ್ನು ಮಿತಗೊಳಿಸ್ತದೆ. ಅಂದರೆ ಪರಿಪೂರ್ಣ ವಿಕಾಸ ಮತ್ತು ಕಲಿಕೆಯನ್ನು ಮಿತಗೊಳಿಸುವಂಥದ್ದು ಅಂದರೆ ಏನಪ್ಪ ಅಂದರೆ ತರಗತಿಗಳಲ್ಲಿ ಲಿಂಗ ತಾರತಮ್ಯದ ಒಂದು ಪರಿಣಾಮ, ಒಂದು ವೇಳೆ ಗಂಡು ಹೆಣ್ಣು ಎಂಬ ಒಂದು ಭೇದ ಭಾವ ಮಾಡಿದಾಗ ಅಲ್ಲಿ ಏನನ್ನು ಉಂಟಾಗುತ್ತೆ ಅಂದರೆ ಪರಿಪೂರ್ಣ ವಿಕಾಸ ಮತ್ತು ಕಲಿಕೆಯನ್ನು ಮಿತಿಗೊಳಿಸ್ತದೆ. ಅಲ್ಲಿ ಯಾವುದೇ ರೀತಿ ಒಂದು ಕಲಿಕೆ ಸರಿಯಾಗೋದಿಲ್ಲ, ಪರಿಪೂರ್ಣ ವಿಕಾಸ ಉಂಟಾಗೋದಿಲ್ಲ, ಈ ರೀತಿ ತೊಂದರೆ ಆಗುತ್ತೆ. ಹಾಗಾಗಿ ಹೇಳ್ತಾರೆ ಲಿಂಗ ತಾರತಮ್ಯ ಗಂಡು ಮತ್ತು ಹೆಣ್ಣಿನ ನಡುವೆ ಭೇದ ಭಾವವನ್ನು ಸೂಚಿಸ್ತದೆ. ಜಾನಮನಿ ಎಂಬುವರು ಸಾವಿರದ ಒಂಬೈನೂರ ಐವತ್ತೈದರಲ್ಲಿ ಲಿಂಗ ಪಾತ್ರ ಎಂಬ ಪದವನ್ನು ಮೊದಲ ಬಾರಿಗೆ ಬಳಸ್ತಾರೆ. ಹುಡುಗರು ಹುಡುಗಿಯರಿಗಿಂತ ಬುದ್ಧಿವಂತರೆಂಬ ಮಾತು ಲಿಂಗ ತಾರತಮ್ಯವನ್ನು ಪ್ರತಿಧ್ವನಿಸ್ತಾ ಇರ್ತದೆ ಕ್ಲಾಸಲ್ಲಿ. ಇದನ್ನು ಯಾವತ್ತು ಮಾಡಬಾರ್ದು ಅನ್ನೋದು.
ನೆಕ್ಸ್ಟು, ಸಾಮಾಜಿಕ ರಚನೆಯಾದ ಲಿಂಗಭೇದಕ್ಕೆ ಒಂದು ಉದಾಹರಣೆ ಕೊಡಿ ಅಂತ ಕೇಳಿದಾಗ ಏನು ಉದಾಹರಣೆ ಅಂದರೆ, ಸಾಮಾಜಿಕ ರಚನೆಯಾದ ಲಿಂಗ ಭೇದಕ್ಕೆ ಒಂದು ಉದಾಹರಣೆ ಕೊಡಿ ಅಂದರೆ ನೋಡಿ, ಹೆಣ್ಣು ಮಕ್ಕಳನ್ನು ಉನ್ನತ ಶಿಕ್ಷಣಕ್ಕೆ ಕಳುಹಿಸಲು ಪೋಷಕರ ಹಿಂಜರಿಕೆ. ಅಂದರೆ ಏನಪ್ಪ ಪ್ರಶ್ನೆ, ಸಾಮಾಜಿಕ ರಚನೆಯಾದ ಲಿಂಗ ಭೇದಕ್ಕೆ ಒಂದು ಉದಾಹರಣೆ ಅಂದರೆ ಇಲ್ಲಿ ಹೆಣ್ಣು ಮಕ್ಕಳನ್ನು ಉನ್ನತ ಶಿಕ್ಷಣಕ್ಕೆ ಕಳಿಸುವುದಿಲ್ಲ ಪೋಷಕರು ಇವತ್ತಿನ ಒಂದು ಆ ಸಾಮಾಜಿಕ ಒಂದು ರಚನೆಯಲ್ಲಿ. ಹಾಗಾಗಿ ಇದು ಸರಿಯಾದ ಉತ್ತರ ಬರ್ತದೆ. ಯಾಕಂದರೆ ಈ ಉದಾಹರಣೆ, ಯಾವ ದೇಶದಲ್ಲಿ ಮಹಿಳೆಯರು ಹಿಂದೆ ಉಳಿದಿರುತ್ತಾರೋ ಆ ದೇಶ ಯಾವತ್ತೂ ಏನಾಗಿರ್ತದೆ, ಪ್ರಗತಿ ಹೊಂದಲು ಸಾಧ್ಯವಿಲ್ಲ ಎಂಬ ಮಾತು ಮಹಿಳೆಯ ಸ್ಥಾನಮಾನದ ಬಗ್ಗೆ ಬೆಳಕು ಚೆಲ್ತದೆ. ಓಕೆ, ನೆಕ್ಸ್ಟ್, ಕಲಿಕೆಯ ಮೌಲ್ಯಮಾಪನದಲ್ಲಿ ಈ ಒಂದು ಮುಖ್ಯ ಕೇಂದ್ರಿತ ಅಂಶ ಯಾವುದಪ್ಪ ಅಂದರೆ ಇಲ್ಲಿ ಕಲಿವಿನ ಫಲಗಳಲ್ಲಿ ಸಾಧನೆಯನ್ನು ಕಂಡುಕೊಳ್ಳುವುದು ಆಗಿರುತ್ತೆ. ಓಕೆ, ಕಲಿವಿನ ಫಲಗಳಲ್ಲಿ ಸಾಧನೆಯನ್ನು ಕಂಡುಕೊಳ್ಳುವುದೇ ಇದು ಆನ್ಸರ್ ಆಗಿರುತ್ತೆ. ನೆಕ್ಸ್ಟ್, ವೈಗೋಟ್ಸ್ಕಿ ಅವರ ಪ್ರಕಾರ ಕಲಿಕೆಯು ಒಳಗೊಳ್ಳುವ ಒಂದು ಅಂಶ ಏನಾಗಿರ್ತದೆ? ವೈಗೋಟ್ಸ್ಕಿ ಅವರ ಪ್ರಕಾರ ಕಲಿಕೆಯು ಒಳಗೊಳ್ಳುವ ಒಂದು ಅಂಶ ಏನಾಗಿರ್ತದಪ್ಪ ಅಂದರೆ ಸಂವಹನವನ್ನು ಒಳಗೊಳ್ಳುವ ಸಾಮಾಜಿಕ ಅಂತಃಕ್ರಿಯೆಗಳು ಆಗಿರ್ತದೆ. ಅಂದರೆ ಸಂವಹನವನ್ನು ಒಳಗೊಳ್ಳುವ ಸಾಮಾಜಿಕ ಅಂತಃಕ್ರಿಯೆಗಳು ಆಗಿರ್ತವೆ. ನೆಕ್ಸ್ಟ್ ಕ್ವಶನ್, ಪ್ರಗತಿಶೀಲ ಶಿಕ್ಷಣದ ಒಂದು ಪ್ರಮುಖ ಪರಿಕಲ್ಪನೆ ಏನು ಅಂತ ಕೇಳ್ತಾರೆ. ಪ್ರತಿ ಮಗು ಕಲಿಕೆಯ ಸಾಮರ್ಥ್ಯಗಳನ್ನು ಹೊಂದಿದೆ ಎಂಬ ಕಲ್ಪನೆ ಇರುತ್ತೆ. ಪ್ರತಿ ಮಗು ಕಲಿಕೆಯ ಸಾಮರ್ಥ್ಯಗಳನ್ನು ಹೊಂದಿದೆ ಎಂಬ ಕಲ್ಪನೆ ಇರುತ್ತೆ. ನೆಕ್ಸ್ಟ್ ಪ್ರಶ್ನೆ ಬಂದ್ಬಿಟ್ಟು, ಈ ಕೆಳಗಿನ ಕಾರ್ಯವನ್ನು ನಿರ್ವಹಿಸಲು ಒಬ್ಬ ವ್ಯಕ್ತಿಯು ಹೊಂದಿರುವಂತಹ ಸಾಮರ್ಥ್ಯಕ್ಕೆ ಅನುಪಾತಕ್ಕನುಗುಣವಾಗಿ ಅವನ ಬುದ್ಧಿಶಕ್ತಿ ಇರುತ್ತದೆ. ಅಮೂರ್ತ ಆಲೋಚನೆ ಅಂತ ಆನ್ಸರ್, ಅಮೂರ್ತ ಆಲೋಚನೆ ಅಂತ ನಾವು ಹೇಳ್ಬೋದು. ನೆಕ್ಸ್ಟ್ ಪ್ರಶ್ನೆ, ಅದಕ್ಕೆ ಸಂಬಂಧಪಟ್ಟ ವಿವರಣೆ ಬೇಕು ಅಂದರೆ ನೋಡಿ, ಅಮೂರ್ತ ಚಿಂತನೆ ಎಂದು ಕರೆಯಲ್ಪಡುವಂಥ ಅಮೂರ್ತ ತಾರ್ಕಿಕತೆಯು ಸಂಕೀರ್ಣ ಪರಿಕಲ್ಪನೆಗಳೊಂದಿಗೆ ಅರ್ಥ ಮಾಡಿಕೊಳ್ಳುವ ಮತ್ತು ಯೋಚಿಸುವ ಸಾಮರ್ಥ್ಯವನ್ನು ಒಳಗೊಂಡಿರ್ತದೆ. ಈ ರೀತಿಯ ತಾರ್ಕಿಕತೆಯು ಸಾಮಾನ್ಯವಾಗಿ ಸಾಂಕೇತಿಕ ಅಥವಾ ಕಾಲ್ಪನಿಕವಾಗಿರುವಂತಹ ವಿಚಾರಗಳು ಮತ್ತು ತತ್ವಗಳ ಬಗ್ಗೆ ಯೋಚಿಸುವುದನ್ನು ನಾವು ಒಳಗೊಂಡಿರ್ತದೆ. ನೆಕ್ಸ್ಟು, ಇತರರೊಂದಿಗಿನ ಸಂಪರ್ಕಕ್ಕೆ ಬರುವ ಒಬ್ಬ ನಿರ್ದಿಷ್ಟ ವ್ಯಕ್ತಿಯ ವರ್ತನೆಯಲ್ಲಿ ಆಗುವ ಮಾರ್ಪಾಟಿನ ಪ್ರಕ್ರಿಯೆಯನ್ನು ಹೀಗೆನ್ನುತ್ತಾರೆ. ಏನೆಂದು ಕರೀತಾರೆ ಅಂದರೆ ಸಾಮಾಜೀಕರಣ ಎಂದು ಕರಿತೇವೆ. ನೆನ್ಪಿಟ್ಕೊಳ್ಳಿ. ನೋಡಿ, ಸಾಮಾಜೀಕರಣದ ವಿವರಣೆ ಅಂದರೆ, ಸಾಮಾಜೀಕರಣ ಎಂದರೆ ಸಮಾಜದಲ್ಲಿರುವಂತಹ ಪ್ರತಿಯೊಬ್ಬರೂ ಪರಸ್ಪರ ಹೊಂದಾಣಿಕೆ ಮಾಡಿಕೊಂಡು ತಮ್ಮ ತಮ್ಮ ಕರ್ತವ್ಯ ಮತ್ತು ಜವಾಬ್ದಾರಿಗಳನ್ನು ನಿರ್ವಹಿಸುವಂತಹ ಪ್ರಕ್ರಿಯೆಯನ್ನು ನಾವು ಸಾಮಾಜೀಕರಣ ಎಂದು ಕರಿತೇವೆ. ಅಂದರೆ L O W A School of American Educational Psychologist ಸಂಸ್ಥೆಯು ನಡೆಸಿದಂತಹ ಅಧ್ಯಯನದ ಪ್ರಕಾರ ಒಬ್ಬರ ಜೀವನದ ವಿನ್ಯಾಸಗಳನ್ನು ರೂಪಿಸುವಲ್ಲಿ ನಿರ್ಧಾರಿತ ಪಾತ್ರವನ್ನು ವಹಿಸುವ ಅಂಶಗಳೆಂದರೆ ಏನು ಅಂದರೆ ಅದಕ್ಕೆ ಆನ್ಸರ್ ಪರಿಸರ ಅಂತ ನಾವು ಹೇಳ್ಬೋದು. ಪರಿಸರ ಅಂತಲೇ ಆನ್ಸರ್ ಬರುತ್ತೆ ಇದಕ್ಕೆ, ತುಂಬ ನೆನ್ಪಿಟ್ಕೊಳ್ಳಿ. ನೆಕ್ಸ್ಟ್ ಪ್ರಶ್ನೆ, ಈ ವಿದ್ಯಾರ್ಥಿಗಳ ಒಂದು ಕಲಿಕೆಯ ಬಲಗಳು ಮತ್ತು ಆ ಒಂದು ದೌರ್ಬಲ್ಯಗಳನ್ನು ಈ ಪರೀಕ್ಷೆಯ ಮೂಲಕ ಉತ್ತಮವಾಗಿ ಪತ್ತೆ ಹಚ್ಚಬಹುದು. ಹೌದಾ? ಇಲ್ಲಿ ನೋಡಿ, ಸಾಧನೆಯ ಪರೀಕ್ಷೆಗಳು ಇಲ್ಲಿ ಕೆಲವೊಂದು ಕೊಟ್ಟಿದ್ದಾರೆ ನಿಮಗೆ. ಅಂದರೆ ವಿದ್ಯಾರ್ಥಿಗಳ ಕಲಿಕೆಯ ಬಲಗಳು ಮತ್ತು ದೌರ್ಬಲ್ಯಗಳನ್ನು ಈ ಪರೀಕ್ಷೆಯ ಮೂಲಕ ಉತ್ತಮವಾಗಿ ಪತ್ತೆ ಹಚ್ಚಬಹುದು. ಅಂದರೆ ಸರಿಯಾದ ಆನ್ಸರ್ ಯಾವುದಂದರೆ ನೈದಾನಿಕ ಪರೀಕ್ಷೆಗಳು. ಅಂದರೆ ವಿದ್ಯಾರ್ಥಿಗಳ ಕಲಿಕೆಯ ಒಂದು ಬಲಗಳನ್ನು ನಾವು ಪತ್ತೆ ಹಚ್ಚಬಹುದು ಮತ್ತು ದೌರ್ಬಲ್ಯಗಳನ್ನು ಪತ್ತೆ ಹಚ್ಚಲಿಕ್ಕೆ ನೈದಾನಿಕ ಪರೀಕ್ಷೆಗಳನ್ನೇ ಮಾಡ್ತೇವೆ. ಓಕೆನಾ? ನೆಕ್ಸ್ಟ್, ಯಾವ ಗುಂಪು ಬಹುವಿಧ ಬುದ್ಧಿಶಕ್ತಿಯ ವಿಧಗಳಾಗಿವೆ ಅಂದರೆ ಮೂರು ಮತ್ತು ನಾಲ್ಕು, ಅಂದರೆ ಇದು ಮತ್ತು ನಾಲ್ಕು. ಯಾವುದು? ಅವಕಾಶ, ಸಂಗೀತ, ಸ್ನಾಯು ಸಂವೇದಿ, ತಾರ್ಕಿಕ, ಗಣಿತೀಯ, ಭಾಷಾಶಾಸ್ತ್ರ ಅಂತ ನಾವು ಹೇಳ್ಬೋದು. ನೆಕ್ಸ್ಟು, ಆಟಗಳ ನಿಯಮಗಳು ಹಾಗೂ ನಡವಳಿಕೆಗಳನ್ನು ಮಕ್ಕಳು ಪರಿಣಾಮಕಾರಿಯಾಗಿ ಇದರಿಂದ ಕಲಿಯುತ್ತಾರೆ ಅಂದರೆ ಯಾವುದು ಅಂತ ಅಂದರೆ ಉತ್ತರ ಸಮವಯಸ್ಕರು ಅಂತ ಹೇಳ್ಬೋದು ನಾವು. ಸರಿಯಾದ ಉತ್ತರ ಸಮವಯಸ್ಕರು. ಅಂದರೆ ಸಮವಯಸ್ಕರು ಒಂದು ಗುಂಪು ವಯಸ್ಕರ ಒಂದು ಸಾಮಾಜಿಕ ಸ್ಥಿತಿ, ಆರ್ಥಿಕ ಸ್ಥಿತಿ, ಉದ್ಯೋಗ ಅಥವಾ ಶಿಕ್ಷಣದಂತಹ ಒಂದು ಅಥವಾ ಹೆಚ್ಚಿನ ಗುಣಲಕ್ಷಣಗಳನ್ನು ಹಂಚಿಕೊಳ್ಳುವಂತಹ ವ್ಯಕ್ತಿಗಳ ಗುಂಪಾಗಿದೆ, ನೆನ್ಪಿಟ್ಕೊಳ್ಳಿ. ನೆಕ್ಸ್ಟ್, ಮಗುವಿನ ಒಂದು ವಿಕಾಸ್ ವಿಕಸನದ ಮೇಲೆ ಪರಿಣಾಮ ಬೀರುವ ನಿರ್ದಿಷ್ಟ ವಿಕಸನಾತ್ಮಕ ಅಸ್ವಸ್ಥತೆ, ಇದಕ್ಕೆ ಕರೆಕ್ಟಾಗಿ ಆನ್ಸರ್ ಯಾವುದು ಅಂದರೆ ನೋಡಿ, ಅವಧಾನ ಕೊರತೆ, ಅತಿಶಯ ಕ್ರಿಯಾಶೀಲತೆ ಅಸ್ವಸ್ಥತೆಯನ್ನು ಸೂಚಿಸುತ್ತೆ. ನೆಕ್ಸ್ಟು.